ಏನು ಮಾಡಿದ್ರೆ ಪರಮಾತ್ಮ ನನಗೆ ಒಲಿತಾನ ಅನ್ನುವಂಥ ಚಿಂತೆ ಹಗಲ ರಾತ್ರಿ ಇರಬೇಕು. ಹುಟ್ಟಿ ಬಂದ ಮೇಲೆ ಶಿವನ ಕೃಪೆಯನ್ನು ನಾವು ಪಡ್ಕೊಳ್ಳಾರ್ದ ಹೋದೀವಿ ಅಂತಂದ್ರೆ ನಮ್ಮ ಜನ್ಮ ವ್ಯರ್ಥ ಆಗ್ತದ ಅಂತ ತಿಳ್ಕೊಂಡನ ಬಸವಣ್ಣನವರು ಒಂದು ಮಾತು ಹೇಳ್ಯಾರ, ಎಂದೋ ಸಂಸಾರದಂದುಗ ಹಿಂಗುವುದು. ಏನ್ರಿ, ನಾ ಎಂದ ಈ ಸಂಸಾರದೊಳಗೆ ಬಿದ್ದಿನಿ ಅಲ್ಲ ಅಂದು ಹಿಡಿದ ಒಂದೇ ಒಂದು ಆಸೆ ಏನು ಅಂತಂದ್ರೆ ಪರಮಾತ್ಮ ಈ ಸಂಸಾರದಿಂದ ನನ್ನನ್ನು ಬಿಡಿಸಿ ನನ್ನನ್ನು ನಿನ್ನವನನ್ನಾಗಿ ಯಾವಾಗ ಮಾಡ್ಕೋತೀಯಪ್ಪ. ಇವನಾರವ್ ಇವನಾರವ್ ಎಂದೆನಿಸದಿರಯ್ಯ, ಪರಮಾತ್ಮ ನಿನ್ನ ಮನಿ ಮಗನ ಯಾವಾಗ ಅಕ್ಕಿನಿ ಅಂತೇಳಿ ಪರಮಾತ್ಮನ ಕರುಣೆಗಾಗಿ ಹಗಲ ರಾತ್ರಿ ಚಿಂತನೆ ಮಾಡ್ಯಾರ, ಕಣ್ಣೀರು ಹಾಕ್ಯಾರ. ನಾವೆಲ್ಲರೂ ಸಂಸಾರಕ್ಕಾಗಿ, ಸಂಸಾರದ ಪದವಿ ಪಟ್ಟಗಳಿಗಾಗಿ, ಸಂಸಾರದ ಆಶೆ ಆಮಿಷಗಳಿಗಾಗಿ ಎಷ್ಟು ಕಣ್ಣೀರು ಹಾಕ್ತೀವಲ್ಲ, ಅಷ್ಟು ಕಣ್ಣೀರೊಳಗೆ ಒಂದು ಹತ್ತು ಹನಿ ಕಣ್ಣೀರ ಪರಮಾತ್ಮನಿಗಾಗಿ ಸುರಿಸಿದ್ರ ಇದು ನಾವೆಲ್ಲರೂ ಬಸವಣ್ಣನವ್ರು ಹಾಕಿದ್ದೀವಿ, ನಾವೆಲ್ಲರೂ ಅಕ್ಕಮಾದೇವಿ ಹಾಕಿದ್ದೀವಿ, ನಾವೆಲ್ಲರೂ ಹೇಮರೆಡ್ಡಿ ಮಲ್ಲಮ್ಮ ಹಾಕಿದ್ದೀವಿ, ನಾವೆಲ್ಲರೂ ಅಕ್ಕಮಾದೇವಿಗಳು ಹಾಕಿದ್ದೀವಿ, ನಾವೆಲ್ಲರೂ ಚನ್ನ ಬಸವಣ್ಣ ಹಾಕಿದ್ದೀವಿ, ನಾವೆಲ್ಲರೂ ಅಲ್ಲಮ ಪ್ರಭು ಹಾಕಿದ್ದೀವಿ. ನಾವ್ ಎದಕ್ಕೆ ಅಳ್ತೀವ್ರಿ? ಸಂಸಾರದ ಸಂಬಂಧ ಕಣ್ಣೀರು ಹಾಕ್ತೀವಿ, ಕಣ್ಣೀರ ಹಾಳು ಮಾಡ್ತೀವಿ. ಹ ಯಾವುದಕ್ಕಾಗಿ ನೀನು ಅಳ್ಕೋತ ಕುಂತಿಯಲ್ಲ ಅದೆಂದೂ ಯಾವುದು ನನ್ನದು ಆಗಾಕ ಸಾಧ್ಯ ಇಲ್ಲ. ಹೇ ಮನುಷ್ಯನೇ, ನೀನು ಏನು ಮಾಡು ಅಂತ ಕೇಳಿದ್ರೆ ಆ ಭಗವಂತನ ಕರುಣೆಯನ್ನು ಪಡೆದುಕೊಳ್ಳಲಿಕ್ಕೆ ಹಗಲ ರಾತ್ರಿ ಪ್ರಯತ್ನವನ್ನು ಮಾಡು. ಇದನ್ನ ಬ್ಯಾ ಇದನ್ನ ಬ್ಯಾಡ ಅನ್ನಂಗಿಲ್ಲ, ಮಾಡ. ಎಟ್ರ ಪುರ್ತೇಕ ಅಟ್ರ ಪುರ್ತೇಕ ಅಲ್ಲಪ್ಪ, ಇದಕ್ಕಾಗಿ ಹಲವು ಜನ್ಮಗಳನ್ನು ಕೊಟ್ಟಿದೀಯ. ಅನಿಮಿತ್ತ ಅರಿಗಳೆನಿಪ ಕಾಮಾದಿಗಳಿಗೆ ತನು ಅನೇಕವ ನಿತ್ಯ ಭವ ಭವಂಗಳಲ್ಲಿ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಾದಿಗಳಿಗೆ ಬಹಳ ಜನ್ಮ ಕೊಟ್ಟಿವಂತ. ನಿನಗೊಂದು ದೇಹವಿದನು ತೊಟ್ಟು ತಪವಾಂತು. ಹೆಂಡತಿಗೆ, ಮಕ್ಕಳಿಗೆ, ಗಂಡಗ ಎಲ್ಲದಕ್ಕೂ ಬಹಳ ಜನ್ಮ ಕೊಟ್ಟಿವಿ. ಎಷ್ಟು ಜನ್ಮ ಕೊಟ್ಟಿವಿ ಅಂತಂದ್ರೆ ಧರೆಯನ್ನೆಲ್ಲವನ್ನು ಸಣ್ಣಿಸಿ ಧೂಳಿ ಮಾಡಲ ಪರಮಾಣುಗಳು ಎಣಿತೋ ಅಣಿತು ಒಂದೊಂದು ಜೀವ ಬಸುರಳು ಬಂದು ಮರಳಿ ನೀನತ್ತ ತಿರುಗದಂತೆ ರಚಿಸದೆ. ಈ ಪೃಥ್ವಿ ಕುಟ್ಟುದತ್ರಿ, ಪುಡಿ ಮಾಡಿ ಒಳಕಲ್ಲಾಗ ಹಾಕಿ ನೋಡ್ರಿ. ಈ ಭೂಮಂಡಲ ಕುಟ್ಟುವಂತ ಒಳ ಎಲ್ರಿ ತರ್ತೀರೇನ? ಒಳಕಲ್ಲತ್ತೀರೇನಂತೀರಿ?
ಒಳ್ಳ ಒಳ್ಳ ಅಂತೀರಿಲ್ರಿ? ಈ ಭೂಮಿ ಕುಟ್ಟುದು ಒಳ್ಳ ಮಾಡ, ಭೂಮಿಗೆ ಇಡೀ ಭೂಮಿನ ಒಂದು ಒಳ್ಳಾಗ ಹಾಕಿ ಕುಟ್ಟಬೇಕತ್ತ. ಅದನ್ನು ಸೋಸಿದ್ರೆ ಎಷ್ಟು ಅಣು, ಅಣುವಿ ಅಣುವಿನ ಆರನೆಯ ಭಾಗ ಯಾವ್ದ್ರಿ? ಎಲ್ಲ ಎಲ್ಲ ಕಲ್ತವ್ರು ಅದಿರಿ. ಅಣು ಅಣುವಿನ ಆರನೆಯ ಭಾಗ ಪರಮಾಣು. ಅಂಥವು ಎಷ್ಟದಾವ ಅಂತ ಗೊತ್ತೈತೇನು ಇಲ್ಲಿ ನಭೂಮಂಡಲದೊಳಗೆ? ಹಂಗೆ ಹುಟ್ಟಿ ಬಂದಿವತ್ತು ನಾವು. ಹುಟ್ಟಿ ಬರಲಾರದ ಜಗ ಇಲ್ಲ, ಹುಟ್ಟಿ ಬರಲಾರದ ಪ್ರಾಣಿ ಜನ್ಮ ಇಲ್ಲ, ಹುಟ್ಟಿ ಬರಲಾರದಂತಹ ಜಗಗಳು ಸಿಕ್ಕಿಲ್ಲ ನಮಗ, ಇಲ್ಲವೇ ಇಲ್ಲ. ಎಲ್ಲಿ ನೋಡ್ತಿ ಅಲ್ಲಿ ಮನುಷ್ಯ, ಈ ಜಗತ್ತೇ ಒಂದು ಸ್ಮಶಾನತ್ರಿ. ಎಲ್ಲ ಕಡೆ ಒಂದು ಜನ್ಮದೊಳಗೆ ನಾವು ಇಲ್ಲಿ ಸತ್ತೀವಿ. ಯಾವುದೋ ಒಂದು ಜನ್ಮದೊಳಗೆ ಇಲ್ಲಿ ನಮ್ಮನ್ನು ಹೋಗದಾರ ಇರಿವ್ಯಾಗಿ ಚಿಕ್ಕಡಾಗಿ, ಏನಂತೀರಿ ನೀವೆಲ್ಲ? ಹಾ, ಕ್ರಿಮಿಯಾಗಿ ಕೀಟಾಗಿ ನಾವು ಹಿಂಗೆ ಹೊಸಿಕಾಕಿ ಬಿಡ್ತೀವಿಲ್ರಿ. ಒಂದು ಇರಿವಿ ಭಾಳ ಕಡೆ ಆಕತ್ತೆ ಅಂದ್ರೆ ಅಲ್ಲೇ ಹೊಸಿಕಾಕಿ ಬಿಡ್ತೀವಿ, ಅಲ್ಲಿ ಅದ್ರ ಮರ್ಡರ್ ಮಾಡ್ತೀವಿ ಇಲ್ಲ. ದಿನ ಎಷ್ಟು ಮಚ್ಚಾರ ಹೊಡೆದು ಹೊಡೆದು ಮರ್ಡರ್ ಮಾಡ್ತೀವಿ ನಾವು, ಪಟಕ್ಕನ ಹೊಡೆದು ಮಾಡ್ತೀವಿಲ್ರಿ. ಅಂಥವು ಎರಡು ಜನ್ಮ ಕಳೆದೀವೋ ಏನೋ. ಎದಕ್ಕಾಗಿ? ಸಂಸಾರಕ್ಕಾಗಿ. ಹೇಳ್ತಾರವರು, ಹೇ ಮನುಷ್ಯನೇ, ಹೇ ಜೀವನೇ, ನೀನು ಇದೊಂದು ಜನ್ಮವನ್ನ ಪರಮಾತ್ಮನ ಕರುಣೆಗಾಗಿ ನೀನು ಪ್ರಯತ್ನ ಮಾಡು. ನೀನು ಇದಕ್ಕೆ ಪ್ರಯತ್ನ ಮಾಡಿದಿ ಅಂತಂದ್ರೆ ಶೀಘ್ರಮೇವ ಸಿಕ್ಕ ಸಿಗ್ತತಿ. ಅದ್ರಾಗ ಪರಮಾರ್ಥಕ್ಕ ಕೊನೆ ಐತ್ರಿ. ಪರಮಾತ್ಮ ಸಿಕ್ಕ ಅಂದ್ರೆ ಮುಗೀತ್ರಿ ಪರಮಾರ್ಥ. ಇದಕ್ಕೆ ಕೊನೆ ಐತೆ ಹತ್ಯದ ನಿಮಗೆ? ಎಲ್ಲರ ದಂಡಿಗೆ ಹತ್ಯದ ಇದು ನಿಮಗೆ? ಸಂಸಾರ ದಂಡಿಗೆ ಹಸ್ತನಂದವ್ರು ಯಾರು ಉದ್ಧಾರ ಆಗ್ಯಾರ ಹೇಳ್ರಿ? ನಿಮ್ಮ ಕಡೆ ದಂಡಿಗೆ ಹಚ್ಚೋದು ಆಗ್ಯದ? ನಮ್ಮ ಅಪ್ಪ ನಮ್ಮೋಗೆ ಆಗಿಲ್ಲ, ನಮ್ಮ ಅಜ್ಜ ಮುತ್ತಾಜಗಳಿಗೇನ ಆಗಿಲ್ಲ, ಹಾ ಅವ್ರ ಹಿಂದಿನವ್ರಿಗೆ ಆಗಿಲ್ಲ, ಎಂತೆಂಥ ಮಹಾರಾಜರಿಗೆ ಆಗಿಲ್ಲ. ನಾವೆಲ್ಲ ಪೋತ್ ರಾಜಗಳು, ನಾವೇನ್ ಮೆಟ್ಟಿಗಸ್ತೀವಿ ಇದನ್ನ? ಹಾ, ಒಳ್ಳೊಳ್ಳೆಯವ್ರು ಉಳ್ಳಾಡೋದ್ರ ಗುಳ್ಳೋ ಪಲ್ಲಕ್ಕಿ ಬೇಡಿದ್ಲತ್ತ. ಹಾ, ಮಾರ್ಮಾರ್ ಮೀಸಿ ರಾವಣ್ರು ಹೋಗ್ಯಾರತ್ತ. ಎದಕ್ಕ? ಇದನ್ನು ಮುಗಿಸೇ ತೀರ್ತನಂದಾರತ್ತ. ಈ ಪೃಥ್ವಿಯೊಳಗೆ ನಾವೆಲ್ಲ ಸಂಸಾರ ಮಾಡೇ ಮುಗಿಸ್ತನಂದಾರತ್ತ. ಯಾರೂ ಮುಗಿಸೋಗಿಲ್ಲ, ಅಂಥವ್ರು ಮಾಡಿ ಮುಗಿಸ್ಲಾರ್ದನ್ನ ನಾವು ಮಾಡಿ ಮುಗಿಸೇ ಹೊಕ್ಕಿ ಅನ್ನೋದು ಎಂತಹ ಮೂರ್ಖತನ ಅಲ್ಲ ನಮ್ಮದು, ಮೂರ್ಖತನ ಆಗ್ತದ. ಅದಕ್ಕಾಗಿ ಮನುಷ್ಯನಾದವನು ಶಿವನ ಕೃಪೆಯನ್ನು ಸಂಪಾದನೆಯನ್ನು ಮಾಡಿಕೊಂಡು ಈ ಭವವನ್ನು, ಈ ಮನುಷ್ಯ ಜನ್ಮವನ್ನು ನೀನು ಸದುಪಯೋಗ ಮಾಡಿಕೊಳ್ಳಬೇಕು ಅನ್ನುವಂತಹ ಉದ್ದೇಶದಿಂದ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಏನು ಮಾಡಾಕತ್ತಾರ ಅಂತಂದ್ರೆ ಶಿವಕೃಪೆಯನ್ನ ಪಡೆದುಕೊಳ್ಳುವ ಪದ್ಧತಿ ಹೇಳಾಕತ್ತಾರ. ಏನ್ರಿ? ಪರಮಾತ್ಮನ ಕೃಪಾ ಪಡ್ಕೊಳಾಕ ಪದ್ಧತಿ ಹೇಳಾಕತ್ತಾರ. ಎಲ್ಲದಕ್ಕೂ ಒಂದೊಂದು ಪದ್ಧತಿ ಅದ, ರೀತಿ ರಿವಾಜ ಅದ, ಅದಾವಿಲ್ರಿ? ಎಲ್ಲದಕ್ಕೂ ಒಂದು ಪದ್ಧತಿ ಐತಿಲ್ಲಿ. ತಬಲಾ ಬಾರ್ಸಕತ್ತಾರ, ಅದಕ್ಕೊಂದು ಪದ್ಧತಿ ಐತೆ ಇಲ್ಲ? ನಮಗೆ ಬಾರ್ಸಂದ್ರೆ ಬರ್ಸ್ತೇವೆ, ನಮ್ಗೆ ಹಲಿಗೆ ಹಲಿಗೆ ಬಾರ್ಸಂಗೆ ಬರ್ಸ್ತೇವೆ ನಾವು. ಹಾರ್ಮೋನಿಯಂ ಬಾರ್ಸಕ್ಕೆ ಬರ್ತಾನ ಬರಂಗಿಲ್ಲ, ಬರಂಗಿಲ್ಲ ಯಾಕ್ರಿ? ಎಲ್ಲದಕ್ಕೂ ಒಂದೊಂದು ಪದ್ಧತಿ ಅದಾವು. ನಿಮಗೆ ಗೊತ್ತಿದ್ದದ್ದು ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿದ್ದದ್ದು ನಿಮಗೆ ಗೊತ್ತಿಲ್ಲ. ಯಾಕಂದ್ರೆ ಪದ್ಧತಿ ಗೊತ್ತಿಲ್ಲ.
ಎಲ್ಲರಿಗಿನೂ ಎಲ್ಲ ಪದ್ಧತಿ ಗೊತ್ತಿಲ್ಲ, ಎಲ್ಲದಕ್ಕೊಂದು ನಿಯಮದ, ಒಂದು ರೀತಿಯದ ರಿವಾಜ ಅದ. ಇದು ಹಿಂಗೆ ಆಗಬೇಕು ಅನ್ನುವಂಥ ಪದ್ಧತಿಗಳದಾವು. ನೋಡ್ಬೇಕು, ಒಂದು ಮನ್ಯಾಗ ಮದುವೆ ಹಾಕಿರ್ಬೇಕು, ಎಷ್ಟು ಪದ್ಧತಿ ರೀ ಇಲ್ಲದ ಪದ್ಧತಿ. ಅವಾಗ ಹಳಿ ಜೀವ ಇರ್ತಾವ ನೋಡ್ರಿ ಅವ ಮುದುಕ್ಯಾರನ, ನಮ್ಗೇನು ಗೊತ್ತಿಲ್ಲವ ಬಾ ಎಲ್ಲ ಏನೇನು ಮಾಡೋದೈತಿ ಹೇಳ ಬಾ ಆತಳ ಆಕಿನ ಮುಂದೆ ಕರ್ಕೊಂಡು ಕುಂದ್ರಸ್ಕೊಂಡ. ಯಾಕ್ರಿ ಮನ್ಯಾಗ ಒಂದು ಮಗನ ಮದ್ವೆ ಇತ್ತಂದ್ರೆ ಮಾಡ್ತೀರಿ ಇಲ್ಲ, ಎಲ್ಲ ಪದ್ಧತಿ ಮಾಡ್ತೀರಿ. ಹಿಂಗೆ ಮಾಡಿದ್ರನ ಮದುವೆ ಆಗತ್ತದ. ನಮ್ಮ ಹಿರಿಯರು ಈ ಪದ್ಧತಿ ಹಾಕೊಂಡು ಬಂದಾರ, ಈ ಪದ್ಧತಿ ನಾವು ಮುಂದುವರ್ಸ್ಕೊಂಡು ಹೋಗಬೇಕು, ಹೌದಿಲ್ರಿ? ಹೆಂಗೆ ಹೆಂಗೋ ಪದ್ಧತಿ ಹಾಕಿರ್ತಾರ, ಅವು ಎದಕ್ಕೆ ಹಾಕಿರ್ತಾರ ಅನ್ನೋದು ಗೊತ್ತಿಲ್ಲ, ಒಟ್ಟು ಪದ್ಧತಪ್ಪ. ಪದ್ಧತಿ ಅಂದ ಕೂಡಲೇ ಒಂದು ಕತೆ ನೆನಪಕ್ಕತ್ರಿ. ಒಬ್ಬ ಬ್ರಾಹ್ಮಣ, ಬಹಳ ಸದಾಚಾರಿ ಬ್ರಾಹ್ಮಣವ, ನಿತ್ಯ ಸಂಧ್ಯಾ ವಂದನಾದಿಗಳನ್ನು ಮಾಡ್ಕೊಂಡ ಬಹಳ ಆಚಾರಶೀಲನಾಗಿರ್ತಕ್ಕಂತಹ ಬ್ರಾಹ್ಮಣ ಇದ್ದ. ಅವನು ನಿತ್ಯ ಏನು ಮಾಡ್ತಿದ್ದ ಅಂತಂದ್ರೆ ಅಗ್ನಿಹೋತ್ರ ಕಾರ್ಯವನ್ನು ಮಾಡ್ತಿದ್ದವ. ಮನೆಯಾಗ ಅಗ್ನಿಹೋತ್ರ ಕಾರ್ಯವನ್ನು ಮಾಡುವಂಥ ಸಂದರ್ಭದೊಳಗೆ ಅವ್ರ ಮನ್ಯಾಗ ಒಂದು ಬೆಕ್ಕಿತ್ರಿ ಅಪ್ಪವ್ರೆ. ಬೆಕ್ಕ ಅದು ಬಂದದ್ದ ಭಾಳ ಡಿಸ್ಟರ್ಬ್ ಮಾಡ್ತಿತ್ತು. ತುಪ್ಪ ಇಡ್ತಿದ್ರೆ ಅಕ್ಷತ ಇಡ್ತಿದ್ರು, ಆ ತುಪ್ಪಾರ ತಿತ್ತಿತ್ತು, ಬತ್ತಿಯರ ಇದನ್ನ ಮಾಡ್ತಿತ್ತು, ನೈವೇದ್ಯದ್ರ ಏನೋ ಒಟ್ಟು ಏನಾರ ಕಾರ್ಬಾರ್ ಮಾಡಿ ಭಾಳ ಕಾಡ್ತಿತ್ರಿ ಅದು. ಏನು ಬೆಕ್ಕ ಕಾಡ್ತಿತ್ತು. ಬ್ರಾಹ್ಮಣಗ ಬೆಕ್ಕಿನ ಮೇಲೆ ಭಯಂಕರ ಪ್ರೀತಿ. ಬೆಕ್ಕಿಗ ಏನು ಮಾಡಾಕ ಬರಂಗಿಲ್ಲ, ಪೂಜೆ ಬಿಡಾಕ ಬರಂಗಿಲ್ಲ. ಹೆಂಗೆ ಮಾಡುದು ಅಂತ ಹೇಳಿ ಅವ ಬ್ರಾಹ್ಮಣ ಏನು ಮಾಡ್ತಿದ್ದ ಅಂತಂದ್ರೆ ದೊಡ್ಡದೊಂದು ಬುಟ್ಟಿ ತಗೊಂಡು ಪೂಜಾ ಟೈಮ್ಕ ಏನು ಮಾಡ್ತಿದ್ರೆ ಅದನ್ನ ಬುಟ್ಟಿ ಮುಚ್ಚಿ ನಿತ್ಯ ತನ್ನ ಸಂಧ್ಯಾ ವಂದನಾದಿ ಅಗ್ನಿಹೋತ್ರ ಕಾರ್ಯ ತಂದೇನು ಆಚಾರ ವಿಚಾರದವೆಲ್ಲ ಮಾಡ್ತಿದ್ರ ಮಾಡ್ತಿದ್ದ. ಬ್ರಾಹ್ಮಣ ಸತ್ತ, ಅವನ ಮಗ ದೊಡ್ಡವಾದ್ರೆ ಆ ಬೆಕ್ಕನೂ ಸತ್ತಿತ್ತು. ಮುಂದೆ ತಂದೆ ಆಚರಣೆಗಳನ್ನ ನೀವು ಮಾಡ್ಕೊಂಡು ಬರ್ಬೇಕಲ್ಲ. ಇವ ಅಗ್ನಿಹೋತ್ರ ಕಾರ್ಯಗಳನ್ನು ಮಾಡೋ ಮುಂದೆ ಆ ಟೈಮ್ದಾಗ ಏನಾಯ್ತು ಅಂತಂದ್ರೆ ಅವನಿಗೆ ನೆನಪಾತ, ಏನು ನಮ್ಮ ಅಪ್ಪ ಪೂಜಾ ಟೈಮ್ದಾಗ ಬುಟ್ಟಿ ಕೆಳಗ ಬೆಕ್ಕ ಮುಚ್ಚಿಡ್ತಿದ್ದ ಅಂತ ಚಿಂತೆ ಬಿತ್ರಿ ಅವನಿಗೆ. ನಮ್ಮ ಮನ್ಯಾಗರ ಬೆಕ್ಕಿಲ್ಲ, ನಮ್ಮ ಅಪ್ಪರ ಪದ್ಧತಿ ಹಾಕಿ ಹೋಗ್ಯಾನ, ಅವ್ರ ಅಪ್ಪ ಎದಕ್ಕೆ ಪದ್ಧತಿ ಹಾಕ್ಯಾನ ಅನ್ನೋದು ಅವ್ನಿಗೆ ಗೊತ್ತಿಲ್ಲ. ಇವ ಏನ್ ಮಾಡಿದ್ರಿ, ಹುಡ್ಕ್ಯಾಡ್ಕೊಂಡ್ ಬಂದ್ರಿ ಒಂದು ಮಗ್ಗಲ ಮನ್ಯಾಗ ಒಂದೀಟ್ ನಮ್ದು ಪೂಜೆ ಆಗುತ್ತಾನ ನಿಮ್ದೊಂದು ಬೆಕ್ ಮಂದಿ ಬೆಕ್ಕ ಅಡ್ಡ ಬರಬಾರ್ದು ಅಂತೇಳಿ ಮಂದಿ ಹೇಳ್ತಾರೆ. ನೀ ಏನು ಓಪ ಅಂದ್ರೆ ಅವ್ರ ಮಗ್ಗಲ ಮನೆಯವ್ರು, ಈಗ ಇಲ್ಲ ಒಂದ್ ಸ್ವಲ್ಪ ಕೊಡ್ರಿ, ಪೂಜಾ ಮುಗಿತಾನ ಅಷ್ಟ ಕೊಡ್ರಿ, ಪೂಜಾ ಕಾರ್ಯದೊಳಗೆ ಬೆಕ್ಕ ಬರಬಾರ್ದು ಅಂತಾರೆ. ನೀ ಏನೋಪ, ಇಲ್ಲ ಇಲ್ಲ ಕೊಡ್ರಿ ನಮ್ಗೆ ಅದೇ ಶುಭ ಐತಿ ಅಂತೇಳಿ ತಂದು ಏನು ಮಾಡಿದ ಅಂದ್ರೆ ಬೆಕ್ಕ ತಂದು ಬುಟ್ಟಿ ಕೆಳಗೆ ಡಬ್ಬ ಹಾಕಿ ಬುಟ್ಟಿ ಒಳಗೆ ಕೆಳಗಿಟ್ಟು ಬುಟ್ಟಿ ಡಬ್ಬ ಹಾಕಿ ಅಗ್ನಿಹೋತ್ರ ಕಾರ್ಯ ಮಾಡಿ ಮತ್ತೆ ಅವ್ರ ಮನೆಗೆ ಬೆಕ್ಕ ಕೊಟ್ಟು ಬಂದತ್ತವ. ಏನ್ರಿ ಹಂಗ ಗೊತ್ತಿಲ್ಲದ ಪದ್ಧತಿಗಳನ್ನು ಮಾಡಬಾರ್ದು. ಹಾ ಅಜ್ಜಿ ಅದೇನದ ಅಜ್ಜಿ ನೆಟ್ಟದ ಆಲದ ಗಿಡಕ್ಕ ಉರ್ಲಕ್ಕೊಳಕ್ ಬರ್ತಾನ ಇಲ್ಲ ಯಾಕ್ರಿ? ಇಲ್ಲ. ಆದ್ರೆ ಪದ್ಧತಿಗಳು ಹೆಂಗಿರ್ಬೇಕು ಅಂತಂದ್ರೆ ನಿನ್ನ ಒಂದು ಸನ್ಮಾರ್ಗದೊಳಗೆ ಒಯ್ಬೇಕು. ಆ ಪದ್ಧತಿಗಳಿಗೆ ಏನು ಮಾಡಬೇಕು ಅಂತಂದ್ರೆ ನೀನು ಮತ್ತೊಬ್ಬರನ್ನ ಆ ದಾರಿ ಒಳಗೆ ಕರ್ಕೊಂಡು ಹೋದಾಗ ಅವರು ಉದ್ಧಾರ ಆಗಬೇಕು. ಹಾಂ, ನೀನು ಉದ್ಧಾರ ಆಗಬೇಕು, ನಿನ್ನ ಮನೆ ಉದ್ಧಾರ ಆಗಬೇಕು, ಹಾಂ, ನಿನ್ನ ಸಂಸಾರ ಉದ್ಧಾರ ಆಗಬೇಕು ಅಂತ ಪದ್ಧತಿ ಇಟ್ಕೋಬೇಕು. ಹಂಗೆ ಈ ಮನುಷ್ಯ ಜನ್ಮದೊಳಗೆ ನಾವು ಬಂದೀವಿ ಅಂತಂದ್ರೆ ಅನಂತ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂತಹ ಮನುಷ್ಯ ಜನ್ಮವನ್ನು ನಾವು ಪಡ್ಕೊಂಡು ಬಂದೀವಿ ಅಂತಂದ್ರೆ ಜಂತೂನಾಂ ನರಜನ್ಮ ಜನ್ಮ ದುರ್ಲಭಂ, ಜಂತುಗಳಲ್ಲಿ ನರಜನ್ಮ ದುರ್ಲಭ ಅಂತ ಶಂಕರಾಚಾರ್ಯರು ಹೇಳ್ಯಾರ. ದುರ್ಲಭವಾಗಿರ್ತಕ್ಕಂತಹ ಮನುಷ್ಯ ಶರೀರದೊಳಗೆ ಬಂದ ನಾವೆಲ್ಲರೂ ಏನು ಮಾಡಬೇಕು ಅಂತಂದ್ರೆ ಭಗವಂತನ ಕೃಪೆಯನ್ನು ಪಡೆದುಕೊಳ್ಳಲಾರದೆ ಹೋದೀವಿ ಅಂತಂದ್ರೆ ನಾವು ಈ ಬಂದಿರತಕ್ಕಂತಹ ಶರೀರದ ದುರುಪಯೋಗ ಮಾಡ್ಕೊಂಡಂಗೆ ಆಕೈತಿ ಅಂಥೇಳಿ ಅನ್ನುವ ಮಾತನ್ನು ತಿಳಿಸೋದಕ್ಕಾಗಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಶಿವಕಾರುಣ್ಯ ಸ್ಥಳವನ್ನು ನಮಗೆ ಹೇಳ್ತಾ ಇದ್ದಾರೆ. ಈ ಶಿವಕಾರುಣ್ಯ ಸ್ಥಳದೊಳಗೆ ಮೊದಲನೆಯ ಪದ್ಯವನ್ನು ಆಧರಿಸಿಕೊಂಡು ಐದು ನುಡಿದ ಒಂದು ಪದ್ಯ ಐತಿ, ಒಂದು ಹಾಡದ. ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳಹುದು ನರರಿಗೆ ಮುಕುತಿ. ಏನ್ರಿ ಇದು ಗುರುಗಳ ಮಾತು ಏನು ಹೇಳ್ತಾರ, ಮಹಾತ್ಮರ ಮಾತು ನೋಡ್ರಿ. ಮುಕ್ತಿ ಸಿಗಬೇಕು, ಶಾಂತಿ ಸಿಗಬೇಕು, ಸುಖ ಸಿಗಬೇಕು, ಸಂತೋಷ ಸಿಗಬೇಕಾಗಿತ್ತು ಅಂತಂದ್ರೆ ಹೆಂಗೆ ಹೇಳ್ಯಾರ ಅದರಂಗ ನಡ್ಕೊಂಡಿವಿ, ಅದ ದಾರಿ ಒಳಗೆ ನಡೆದಿವಿ ಅಂತಂದ್ರೆ ನಮಗೇನಾಗ್ತದ ಅಂತಂದ್ರೆ ಆ ಯಾವ ಪರಮ ಸುಖ ಸಿಗುತ್ತದ ಅನ್ನುವಂತಹ ನಿಟ್ಟಿನೊಳಗೆ ಶ್ರೀಮನ್ನಿಜಗುಣ ಶಿವಯೋಗಿಗಳು ಶ್ರೀ ಯಾವ ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗ ಅಹುದು ನರರಿಗೆ ಮುಕುತಿ ಅನ್ನುವಂತಹ ಪದ್ಯವನ್ನು ಹೇಳ್ತಾ ಇದ್ದಾರೆ. ಆ ಪದ್ಯದ ಒಂದೊಂದು ಚರಣ, ಒಂದೊಂದು ಸಾಲ ತಿಳಿತಿಲ್ರಿ, ಒಂದೊಂದು ಸಾಲ, ಒಂದು ಒಂದು ನುಡಿಗೆ ಎಷ್ಟಿರ್ತಾವ್ರಿ ಚರಣಗಳು? ನಾಲ್ಕಿರ್ತಾವೆ. ಒಂದು ಚರಣವನ್ನು ಒಂದೊಂದು ದಿನ ಆಧರಿಸಿಕೊಂಡು ತಿಂಗಳ ಪರ್ಯಂತರ ನಮ್ಮ ಬಸವಾದಿ ಪ್ರಮಥರದು ತತ್ವಶಿಖ ಎಲ್ಲ ಶರಣರು ದಾಸರು, ಯಾಕ್ರಿ ನಮ್ಮ ಶರಣರು, ನಮ್ಮ ದಾಸರದು, ನಮ್ಮ ತತ್ವಪದಗಳು ಎಲ್ಲ ಬಹಳ ಮಂದಿ ಅದಾರ. ಅವರೆಲ್ಲರ ಹೊನ್ನುಡಿಗಳನ್ನು ಬಳಸಿಕೊಂಡ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಮನೋಗತ ಅಭಿಪ್ರಾಯವನ್ನು ನಾವೆಲ್ಲರೂ ಒಂದು ಚಿಂತನೆಯನ್ನು ಮಾಡೋಣ ಅಂತ ಹೇಳಿ ನನ್ನ ಅರೆಬೇರದ ವಾಗ್ರೂಪ ಶಿವಪುಷ್ಪಗಳನ್ನು ಸದ್ಗುರು ಪರಮಾತ್ಮನ ಶ್ರೀಚರಣಾರವಿಂದಗಳಿಗೆ ಸಮರ್ಪಣ ಮಾಡ್ತೀನಿ. ಹರ ಓಂ ತತ್ಸತ್. ಜೈ ಮಂಗಲಂ, ಜೈ ನಮಃ.